ನಮ್ಮ ಮಚನ್ ಎಫರ್ಟ್ಸ್ಗೆ ನೆಕ್ಸ್ಟ್ ಲೆವೆಲ್ ರೇಟಿಂಗ್ ಕೊಡಬೇಕು. Hello fam, welcome our new vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ವಿಡಿಯೋದಲ್ಲಿ ನಾವು ರೀಲ್ಸ್ ಮಾಡೋಕೆ ಬಂದಿದ್ದೀವಿ. ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ನೋಡೋಣ. ಇವಾಗ ನಮ್ಮ ಹುಡುಗರೆಲ್ಲ ಬಂದರು, ಇವಾಗ ರೀಲ್ಸ್ ಮಾಡಬೇಕು. ರೀಲ್ಸ್ ಮಾಡಿಕೊಂಡು ಏನೇನು ಮಾಡ್ತೀವಿ ಏನೇನಿಲ್ಲ ಅಂತ ನೋಡಿಕೊಂಡು ಬರೋಣ ಬನ್ನಿ. ಫ್ಯಾಮ್, ನಮ್ಮ ಅವಸ್ಥೆ ನೋಡು ಫ್ಯಾಮ್. ರೀಲ್ಸ್ ಮಾಡೋಕ್ಕೆ ಕಂಪೌಂಡಲ್ಲಿ ಆರ್ಬೇಕು ನಾವು ಇವಾಗ. ನಮ್ಮ ನಮ್ಮ ಹೀರೋ ನೋಡಿ ಫ್ಯಾಮ್, ಕ್ರಿಕೆಟ್ ಆಡ್ತಿದ್ದಾರೆ. ಮಗ ಕೊಡ್ದಿಲ್ಲ ಅಪ್ಪ. ಹ್ಮ್
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಏನಣ್ಣ ಕಳ್ಳ ಇದ್ದಂಗಿದ್ಯಾ? ಕಂಪೌಂಡಲ್ಲಿ ಹಾರ್ಕೊಂಡು ಒಳಗಡೆ ಬಂದಿದ್ದೀವಿ. ಸೊ ನಮ್ಮ ಮಚ್ಚ ಚೂಸ್ ಮಾಡಿರೋ ಲೊಕೇಶನ್ ಇದು. ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ವೀಡಿಯೋನ ಮಾಡೋಣ ಬನ್ನಿ. ನಮ್ಮ ನ್ಯೂ ಹೀರೋ, ಅಪ್ಕಮಿಂಗ್ ಹೀರೋದು ಶರಣ್ ಅವ್ರದ್ದು ಒಂದು ವೀಡಿಯೋ ಬಂದಿತ್ತು ರೀಸೆಂಟಾಗಿ. ಆ ವಿಡಿಯೋನ ಇಲ್ಲಿ ಸೈಡಲ್ಲಿ ಮೆನ್ಷನ್ ಮಾಡ್ತೀನಿ. ಅದನ್ನು ಶೂಟ್ ಮಾಡಿರೋದು ಇಲ್ಲೇ, ಇದೇ ಲೊಕೇಶನ್ ಶೂಟ್ ಮಾಡಿರೋದು. ಇನ್ನೂ ತುಂಬ ತುಂಬ ವೀಡಿಯೋಸ್ನೆಲ್ಲ ಶೂಟ್ ಮಾಡಿದ್ದಾರೆ, ಅದೆಲ್ಲೇ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಶೂಟ್ ಮಾಡಿದ್ದಾರೆ, ಮತ್ತು ಇಲ್ಲಿನೂ ಮಾಡಿದ್ದಾರೆ. ಮಚ್ಚ, ಎಷ್ಟು ರೀಲ್ ಶೂಟ್ ಮಾಡಿದಿ?
ಒಂದೊಂದು ರೀಲ್ ಮಾಡಿ
ಒಂದೇ ಒಂದು ರೀಲ್ ಮಾಡಿಲ್ಲ ಇನ್ನು, ಇನ್ನೂವರೆಗೂ ಒಂದೇ ಒಂದು ರೀಲ್ ಮಾಡಿಲ್ಲ. ಒಂದು ರೀಲ್ ಅದೇನೋ ಒಂದ್ ಎರಡು ಮೂರು ಕ್ಲಿಪ್ಸ್ ಏನೋ ಚೆನ್ನಾಗಿ ಬಂತು ಅಷ್ಟೇ. ಕಡಿಮೆ ಕಡಿಮೆ ಅಂದ್ರೂ ಒಂದ್ ಎರಡು ಅವರ್ ಮೇಲೆ ಟೈಮ್ ತೊಗೊಂಡಿದ್ದೀವಿ. ನೋಡಿ ಫ್ಯಾಮ್, ನೋಡಿ ಫ್ಯಾಮ್, ನಿಮ್ಗೊಂದು ನೆಕ್ಸ್ಟ್ ಲೆವೆಲ್ ಔಟ್ಪುಟ್ ಕೊಡಬೇಕು ಅಂದರೆ ಇಷ್ಟೆಲ್ಲ ಎಫರ್ಟ್ಸ್ ಇರುತ್ತೆ.
ರಾಮ್, ನಮ್ಮ ಮಚನ್ ಎಫರ್ಟ್ಸ್ಗೆ ನೆಕ್ಸ್ಟ್ ಲೆವೆಲ್ ರೇಟಿಂಗ್ ಕೊಡಬೇಕು.
ಏನು ಎಷ್ಟು ಹೊಡಿತಾ ಇದ್ದೀನಿ?
ಡೈಲಾಗ್
ಸ್ವಲ್ಪ ಕೋಪ ತಾಪ ಇಲ್ದೆ ನಿಂತಿದೆಯಲ್ಲ.
ಈ ತರ ಏನು ಗೋಲ್ಡ್ ಮಾಡ್ತಾರೆ,
ನೀನು ಹೊಡಿತಾ ಇದೀಯ? ಅದಕ್ಕೆ ನಾನು ನಿನಗೆ ತುಂಬಾ ಕಾಸು ಕೊಟ್ಟು
ಇಷ್ಟು ಹೊಡಿತಾ ಇದ್ದೀನಿ.
ಅಷ್ಟೇ ಹಿಂಗತ್ತೆ ಮಾಡ್ಕೊಂತ ಈ ತರ ಮಾಡಿ ಫಸ್ಟ್ ಹಿಂಗ್ ಮಾಡಿ ಏನು ಈ ತರ ಬರ್ ಇರ್ಲಿ. ಫಸ್ಟ್ ಹಿಂಗತ್ತೆ ಹಿಂಗತ್ತೆ ಮಾಡಿ ಫಸ್ಟ್ ಅಡ್ವಾನ್ಸ್ ಇರಬೇಡ, ಹಿಂಗಾಗ್ಬೇಕು.
ಫಸ್ಟ್ ಹಿಂಗಿರ್ತೈತಿ.
ಏ ಹಂಗಲ್ಲ, ಫಸ್ಟ್ ಬೇಡ, ಫಸ್ಟ್ ನಿಂತಿರ ನಾರ್ಮಲ್ ಆಗಿ ಹೊಡೆದು ದಣ್ಕೊಂಬಿಟ್ಟಿರ್ತಿ. ಆಮೇಲೆ ಈಗ ಡೈಲಾಗ್ ಹೊಡಿಬೇಕು, ಆಯ್ತಾ?
ಏನು ಎಷ್ಟು ಹೊಡಿತಾ ಇದ್ದೀನಿ? ಸ್ವಲ್ಪ ಸ್ವಲ್ಪ ಕೋಪ ತಾಪ ಇಲ್ದೆ ನಿಂತಿದೆಯಲ್ಲ. ಒಬ್ಬ ಕಾಸು ಕೊಡ್ತಾನೆ ಅಂತ ನೀನು ನನಗೆ ಹೊಡಿತಾ ಇದೀಯಾ? ನನಗೆ ಹೊಡಿಬೇಡ ಅಂತ ನಿಲ್ಸೋದಕ್ಕೆ ನಾನು ನಿನಗೆ ತುಂಬಾ ಕಾಸು ಕೊಡ್ಬೇಕು. ನನ್ನ ಹತ್ರ ಕಾಸಿಲ್ಲ, ನಿನ್ಗೆ ಎಷ್ಟು ಬೇಕೋ ಅಷ್ಟು ಹೊಡ್ಕೊ. ನನ್ನ ಹತ್ರ ಕಾಸು ಬಂದಾಗ ನಾನು ನಿನ್ನ ಕರಿತೀನಿ.
ಇಲ್ಲ ಇರ್ಲ.
ಅಣ್ಣ ಫುಲ್ ಸ್ಟ್ರಾಂಗ್ ಅದನ.
ಅಭಿ, ನೀ ಗುದ್ದಿದ್ರೆ ಕಿತ್ತಾಗತ್ಲಿ ಅದ.
ಕೈ ಏನ್ ರಾತ ಅಲ್ಲೇ ಮನುಷ್ಯ. ಫ್ಯಾಮ್ ನೋಡಿ ಫ್ಯಾಮ್, ಒಂದೇ ಒಂದು ಪಂಚ ಶೂ ಸೀನ್ಗೆ.
ಅಲ್ಲಿ ಗಟ್ಟಿ ಐತಪ್ಪ.
ಹಾಂ.
ಈಗ ಮಾಡ್ತಾ ಹೊಡಿತಾ.
ತ್ರೀ ಟೂ, ಎಲ್ಲಿ ಹೊಡಿತಾಳ? Three two one start.
ಏ ಮುಂದಕ್ಕೆ.
ಕೈ ಹೆಂಗೆ ತೊಗೊಂಡು ಹೊಡಿತಿ ಸೇಮ್ ಹಂಗ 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 ಹೊಡಿ ಮಾವ. ಒಂದು ಒಂದು ಯಾಸಿ ಒಂದು ಹಿಂಗೆ ಹೊಡಿದ, ಹಂಗ ಹೊಡಿ.
ಗ್ರಿಪ್ ಮೇಲೆ ಹೊಡೆದು ಬಿಡು ಒಂದು ಶಾಟ್. ಗ್ರಿಪ್ ಮೇಲೆ ಹೊಡೆದು ಬಿಡು ಒಂದು ಶಾಟ್. ಅದು ಉಂಗುರು.
ಹಿಡಿಸ್ಲ ಏಟ್ ಅರ್ಥ ಐತಿ ಮಲ್ಲವ.
ಏ ಕಲ್ ಪಲ್ ಇಟ್ಟಂಗ ಸುಮ್ಮನೆ ಹಂಗ ತಾನಂತ ಇಲ್ಲಪ್ಪ.
ಏನು?
ಅದ್ನ ತಾನಂತ ಒಂದು ಖಾಲಿ ಬಾಡಿ. ಅದು ಹೊಡಿತೇನೆ ನೋಡು ಮಗ. ಏ, ಅದು ಹೊಡಿತೇನೆ ನೋಡು ಇಟಂಗಳಿಗೆ. ಇಟಂಗಳಿಗೆ ಹೊಡಿತೇನೆ ನೋಡು, ಉದುರ್ತೈತೆ.
ಏ, ಉದ್ರಲ್ಲ.
ಹಾಂ ಸರ್.
ಎಲ್ಲಿ ಹೊಡಿತೇವ?
ಎರಡ್ ಸಾವಿರದ ನಾಲ್ಕು ನಂದಲ್ಲ, ಎರಡ್ ಸಾವಿರದ ನಾಲ್ಕು.
ಏ ಎತ್ತಿ ಹೊತ್ಕಂತ ಇಲ್ಲಪ್ಪ.
ಇಲ್ಲ, ಮೂರಕ್ಕೆ ಮೂರು.
Three two one start.
ಇನ್ನೊಂದು ಇನ್ನೊಂದು.
ಎಕೋ ಲಗ ವಿಜಯ್, ಎಕೋ.
Two one.
ಹಾಂ.
ಎರಡು ಏಟ್ ಗುದ್ದಿದ್ ಇಟ್ಟಿಲ್ಲ ಅದು ಕಿತ್ತಿ.
ಮೂರೇಟಮ್ಮ, ಮೂರೇಟ್ ಗುದ್ದಾನ.
ಈ ಶಂಟ ಇಲ್ಲಿ.
ತೋರ್ಸೋದಿಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೀನಿ.
ಸ್ಟಾರ್ಟ್.
ಬರೋಬ್ಬರಿ ಬಂತು
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನೋಡಿದ. ಹಾ, ಹೆವಿ ಬಂತು ನೋಡಿದೆ.
ಗುದ್ದಲೆ ಇಲ್ಲಿ ಟೊಳ್ಳ ಐತ್ ನೋಡ್ಲೆ, ಗುದ್ಲೆ ಇಲ್ಲಿ.
ಏ ಬಂದತ್ ಬಿಡು ಕೈ.
ಏ ಬಟ್ಟೆ ಎಲ್ಲಿ ಬೇಕಲ್ಲಿ ಹಾಕ್ಬಾರ್ದ, ಬಟ್ಟೆ ಎಲ್ಲಿ ಬೇಕಲ್ಲಿ ಹಾಕ್ಬಾರ್ದ, ಬಟ್ಟೆ ಎಲ್ಲಿ ಬೇಕಲ್ಲಿ ಹಾಕ್ಬಾರ್ದ.
ಹಂಗಲ್ ಹಂಗಲ್ ಹಂಗಲ್.
ಬರೀ ಇಂಥದೆಯಾ.
ಈಗ ಹೆಂಗ್ ಅಂತ ಗೊತ್ತಾ ಅಮ್ಮ?
ಏ ಇಲ್ಲಿ ಗುದ್ದಲೆ ಟೊಳ್ಳ ಐತ ಇಲ್ಲಿ ಏನಾಗಲ್ಲ.
ಏ ಅಪ್ಪ ಬಾರೋ.
ಏ
ಅಲ್ಲಿ ಲಾಸ್ಟ್ ಕ್ಲಿಪ್.
ಹಿಂಗ್ ಹಿಂಗ್ ಈಗ
ಸಾಕಾಗಲ್ಲಲ್ಲ ಅವ, ಬರೇ ಮೂಳೆ ಅದಾವ.
ಇಲ್ಲಿ ಗುದ್ದಲೆ
ಅದಕ್ಕೆ ಜಿಮ್ಗೆ ರೋಲೆ ಸ್ವಲ್ಪ.
ಹೋಗಂಬಿರ ಸರಿ ತೆಗಿ ನೋಡೋಣ ಬಾ.
ನಾನು ನೀನು ಹೋಗಂಬಾತ ಜಿಮ್ಗೆ, ನಾನು ಬರ್ತನ.
ಸ್ಟಾರ್ಟ್
ನನಗೂ ಭಾಳ ಮೂಳೆ ಆಗ್ಬಿಟ್ಟವು.
ಹಿಂಗ್ ಹಿಡ್ಕಂದ್ರೆ ಹಿಂಗ್ ಕಾಣ್ತಾವ. ಹಿಂಗ್ ಹಿಂಗ್ ಸ್ವಲ್ಪ ಹಿಂಗ್ ಕ್ರಾಸ್.
ನನ್ನ
Three two one start.
ಹ್ಞೂ ಬೇಕಾ? ಹಂಗಲ್ಲ ನೋಡಿಲ್ಲ, ಗ್ಯಾಪ್ ಇಕ್ಕೋದಿಲ್ಲ, ಗ್ಯಾಪ್ ಇಕ್ಕೋಲ್ಲ ತೆಗಿಸಿನ.
ಮಾಡು ಮಾಡು ಮಾಡು.
ಏಯ್ ನಿಂದ್ರಂಗಿಲ್ಲ ಹಂಗ.
ಮಣ್ಣಾರ ಕುಂದಿರ್ಸ್ಬಿಡು ಲಾಸ್ಟಿಗೆ ಅವ್ರು.
ಕೆಳಗುದ್ಲೆ.
ಈ ಕಡೆ ಸೈಡ್ ಗುದ್ದಲೆ, ಈ ಕಡೆ ಸೈಡ್ ಟೊಳ್ಳ ಐತಿ, ಈ ಕಡೆ ಸೈಡ್ ಟೊಳ್ಳಿದ್ದಲ್ಲಿ ಗುದ್ದ ಅಂದ್ರೆ ಕ ಗಟ್ಟಿ ಇದ್ದಲ್ಲಿ ಗುದ್ದ ಕೈ ಮಾಡಿ ಕೈ ಬ್ಯಾನ್.
ಕೈ ಮುರಿದ್ರ ಮುರಿಲ.
ಈ ಈ ಈ ಈ ಕಡೆ ಇವು ಇವು ಹಚ್ಬೇಡ, ಇವು ನೋವಾಗತ್ತೆ. ಈ ಕಡೆ ಈ ಕಡೆ ಇವು ಹಚ್ಚ, ಹಾಂ ಇದು ಹಚ್ಚ ನೋವಾಗಲ್ಲ.
ಇವು ನಾವು ಹಂಗ ನಾವು ಹಾ ದೊಡ್ಡ ದೊಡ್ಡ ಕೇಳಂತ ಅದು ಕೇಳ್ತಾರ.
ಗುಡ್ಡೆ.
ಏ ಅವನ್ ಡೈರೆಕ್ಷನ್ ಮಾಡ್ತಾನ, ಅವ್ನ ಸ್ಕಿಲ್ ಐತೆ ಆ ಡೈರೆಕ್ಷನ್ ಸ್ಕಿಲ್. ಏನ
ಹ್ಞೂ
ಸಾಕು ಬಿಡು ಮಚ್ಚ, ಹೋಗ್ಲಿ.
ಇಲ್ಲ.
ಹಾಂ, ಕ್ಯಾಮ್ರಾ. ಹಾಂ, ಎಸ್. ನಿನ್ನ ಫೇಸ್ ತೋರ್ಸು.
ಏ ಸ್ವಲ್ಪ ಕೆಳಗೆ ಇಳಿಲೇಪ, ಈ ಇದ್ರ ಲೆವೆಲ್ ಹಿಡೀಲಿ.
ಹಾಂ, ಇರಲಿ ಸ್ವಲ್ಪ ಫೇಸ್ ಇರಲಿ.
ಹ್ಞೂ, ತ್ರೀ ಟೂ ಒನ್ ಸ್ಟಾರ್ಟ್.
ಹ್ಞೂ
ಗೊತ್ತು ಕ್ಯಾಮ್ರಾ ಹೊಡೆಯ ಬಿಡಿ.
ಹಾಂ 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 ಈಗ
ಫೋನ್ ಬಿದ್ದಪ್ಪ.
Next level next level next level next level.
ಸಾಕು ಬಿಡು.
ಮತ್ತೆ ಯಾವ್ದೈತೆ ನೋಡ್ರಿ,
ಲೆಕ್ಕ
ಮಚ್ಚ ರಕ್ತ ಸುರಿಸಿ ಅಲ್ಲ ನೀನು?
ಯಾವ್ದೈತೆ ನೋಡ್ರಿ. ಏ ರಕ್ತದ ರಕ್ತದ ಮಾಡ್ತೀಯ
ಹಾಂ ಮಚ್ಚ.
ರಕ್ತದ್ದಿಲ್ಲ, ರಕ್ತದ್ದಿಲ್ಲ.
ಇಲ್ಲ?
ಮತ್ತೆ ಬೇಡ ಬಾ.
ಹ್ಞೂ ಫ್ಯಾಮ್, ನಾವಿವತ್ತು ಬಂದಿರೋದು ರೀಲ್ಸ್ ಮಾಡೋಕ್ಕೆ ಅಂತ ಹೇಳಿದ್ದೆ. ಸೊ ರೀಲ್ಸ್ ಮಾಡ್ಕೊಂಡಿದ್ದಾಯ್ತು.
ಈ ಶಾರ್ಟ್ ಮಾಡಿದ್ರೆ.
ನೆಕ್ಸ್ಟ್ ವೀಡಿಯೋನ ಹಾಕ್ತೀನಿ ಇದರಲ್ಲಿ. ಇಲ್ಲ ಅಂದರೆ ಎಡಿಟಿಂಗ್ ಲೇಟ್ ಆಗುತ್ತೆ, ಲೇಟ್ ಆಯಿತು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ. ಹಂಗೆ ನಮ್ಮ ಹೀರೋಗೆ ಸಪೋರ್ಟ್ ಮಾಡಿ. ಹೀರೋದು I ಡಿನ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.